ಅಕ್ಕ, ಅಕ್ಕ, ಕೆಂಪಕ್ಕ, ಕೆಂಪಕ್ಕ, ಅಕ್ಕ. ಅಯ್ಯೋ, ಕಮ್ಲಿ, ಏನವ? 6 ಗಂಟೆಗೆ ಏಳ್ಸು ಅಂದ್ಬಿಟ್ಟು ಮನೆಗಿದೆಯಲ್ಲಕ್ಕ, ಹೇಳಕ್ಕ ಹೋಗದ. ರಾತ್ರಿ ಮಗ ಸುಮಾರು ಹೊತ್ಕೊಂಡು ಮಾತಾಡ್ಕೊಂಡು ಕುತ್ಕೊಂಡ್ವಲ್ಲ. ಶಿವ, ಅದಾದ್ಮೇಲೆ ನಿದ್ದೆನೆ ಬಂದಿಲ್ಲ ಕಣ. ಮನೆ ಕಣ್ಣ ಸುಮಾರು ಹೊತ್ಕೊಂಡು ನಿದ್ದೆನೆ ಬಂದಿಲ್ಲ. ಏನೇನೋ ಏತ್ನೆ ಮನ್ಸಿಗೆ ಒದಾಡಿ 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 ಸಾಕಾಯ್ತು. ಆಮೇಲೆ ಈಗ ಒಂದು ಗಳಿಗೆ ಕಣವ, ಈಗ ಸ್ವಲ್ಪ ಹೊತ್ತಿನ ನಿದ್ದೆ ಬಂದಿದ್ದು. ಶಿವ. ಏನಕ್ಕ, ಏನು ಯತ್ನೆ ಮಾಡ್ತಿದ್ದೆ? ಅಯ್ಯೋ, ರಾತ್ರಿ ಏನೇನೋ ಮಾತಾಡ್ಕೊಂಡ್ ಮನೆ ಕಂಡ್ವಲ್ಲ. ನಿಜವಾಗ್ಲೂ ಭಾಳ ಬೇಜಾರಾಯ್ತು ಕಣ್ಮಗ ನನಗಂತುವೆ ಅಷ್ಟೊಂದು. ನೋಡು, ಅಚ್ಚುಕಟ್ಟಾಗಿ ನಮ್ಮ ಅತ್ತೆ ಇರಾಗ ನೆಮ್ಮದಿಯಾಗಿ ನೋಡ್ಕೊಳ್ಳಿ ನೀವಲ್ಲ. ನನ್ನ ನಗ್ನಗಿತ ಮಾತಾಡಿಸ್ತಿಲ್ಲ. ನನ್ನ ಕಂಡ್ರೆ ಕಯ್ಯ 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 ಅನ್ಕೊಂಡು ಹಂಗಾಡೋದು ನೋಡಿ. ಈಗ ಚೆನ್ನಾಗಿರೋದ ತಾನೇ ಇದ್ದಾರ. ಅದಕ್ಕೆ ಇರೋ ಗಂಟೆ ಚೆನ್ನಾಗಿರ್ಬೇಕು ಅನ್ನೋದು ಅಲ್ವಾ? ಅಯ್ಯೋ, ತಾಯಿಯಾಗ ಏನು ಹೊತ್ಕೊ ಹೋದ್ರವ, ಏನು ಹೊತ್ಕೊ ಹೋದ್ರು ಕಮ್ಲಿ? ನಿಜವಾಗ್ಲೂ ನನಗೆ ನೆನ್ಸ್ಕೊಂಡ ರಾತ್ರಿ ಮಾತಾಡ್ಕೊಂಡ್ವಲ್ಲ, ಮನೆಗೆ ಕೆಳಗಂಟ್ರುವೆ ಅದೇ ಸುದ್ದಿಯ, ಕನ್ಸಲ್ವೇ ಅದೇ ಸುದ್ದಿ ಕಣ್ಮಗ. ಕನ್ಸಲ್ಲಿ ಬಂದು ಏನೇನೋ ಮಾತಾಡ್ದಂಗೆ ಹೆಂಗೆಂಗೋ ಆಯ್ತಿತ್ತು. ಸುಮಾರು ಹೊತ್ತು ಗಂಟೆ ಅಂತಾರೆ ಕನ್ವರ್ಕೆ. ಅಯ್ಯೋ ಹೋಗು, ಏನು ಮಾಡೋಕ್ಕಾಗದ ಬಕ್ಕ. ಈಗ ನಮ್ಮ ಅತ್ತೆ ತಾನೇ ನನ್ನ ಮಾತಾಡಿಸ್ತಿತ್ತ ಹೇಳು? ನಾನು ಕಂಡ್ರೆ ಆಗಲಿಲ್ಲ ಒಟ್ಟಿಗೆ. ಏನಂತ ಕಂಡ್ರೆ ಅಂದ್ರೆ ಯಾಕ ನಾನು ನಮ್ಮ ಅತ್ತೆ ದೂರಕ್ಕಿಲ್ಲ. ನಾನು ತಪ್ಪು ನಂದಿತ್ತಲ್ಲ, ತಪ್ಪು ನಂದಿತ್ತಲ್ಲಕ್ಕ. ನಾನು ಅದಕ್ಕೆ ನಾನು ಯಾರಿಗೂ ದೂರಕ್ಕಿಲ್ಲ ಕನಕ, ಯಾರಿಗೂ ದೂರಕ್ಕಿಲ್ಲ. ಅಯ್ಯೋ ಬುಡವ, ಕೆಲ ಇನ್ನೇನು ಏನು ಮಗ, ಈಗ ನಾನು ಮಾತಾಡೋಣ? ಆಗಿರೋದ ನೆನ್ಕೊಂಡು ಕುತ್ಕೊಂಡು ಯತ್ನೆ ಮಾಡ್ಕೊಂಡು ಕುತ್ಕೊಂಡ್ರೆ ಮುಂದೆ ಕಾಲ ನಡೀತದ? ಸುಮ್ಮನಿರು. ಹಂಗಲ್ಲ ಕಣ್ ಕೆಂಪಕ್ಕ, ನೀನೇನೋ ಹೇಳ್ತೀಯ. ನಾನು ಮಾಡಿರೋ ಕರ್ಮ ನಿಜವಾಗ್ಲೂ ಅಕ್ಕ, ನೀವು ಮೇಲೆ ಕಂಬಳಿ ಚೆನ್ನಾಗವಳೆ ಅನ್ಕೊಂಡಿದ್ದೀರಿ ಏನೋ. ಒಂದ್ಸಲಿ ಒಂದು ಕಡೆ ನನಗೆ ಭಾಳ ನೋವು ಕೊಡ್ತಾ ಇದೆ ಕಣಕ್ಕ ನಾನು ಮಾಡಿರೋದು. ನಾನು ಅದ್ಗೆಟ್ಟೋಗೋದಲ್ದೆ ನಾವು ಹೆಣ್ಣು ಹೊಸಿ ವರ್ಷ ಅಲ್ಸ್ಬಿಟ್ನಲ್ಲ ಅನ್ಕೊಂಡು ನೆನ್ಸ್ಕೊಂಡ್ರೆ ಅಕ್ಕ, ನನಗೆ ಒಸಿ ಬೇಜಾರಾಯ್ಕಿಲ್ಲ ಕಣ್ ಕೆಂಪಕ್ಕ. ದೇವ್ರಣೆಗೂ ನನಗೆ ಅಷ್ಟೇ ಬೇಜಾರಾಯ್ತದೆ ಕಣ್ ಕೆಂಪಕ್ಕ. ಏನು ಮಾಡಿ ಅಕ್ಕ, ಏನು ಮಾಡಿಯೇ? ಆ ಭಗವಂತ ಏನೋ ಒಂದು ಒಳ್ಳೆ ಅವಕಾಶ ಕೊಟ್ಟನೆ ಅಕ್ಕ.
ಆಯ್ತು, ಸುಮ್ಮನಿರವ. ಏನ್ರಿ ಸರ್, ಈಗ ಫೋನ್ ಮಾಡೋಣವ? ಮಾಡ್ತಾನೆ ಕೈ. ಈ ಗಂಟೆಲಿ ಈ ಗಂಟೆಲಿ ಮಾಡ್ತಾನೆ, ಕರ್ಕೊಂಡು ಹೋಗಕ್ಕೂ ನಿಂತಾನೆ ಕನಕ. ನಾನು ಹೇಳ್ಬಿಟ್ಟಿನಿಲ್ಲ, ನನಗಂತೂ ನಿಮ್ಮ ಕಂಡ್ರೆ ಇಷ್ಟ ಇಲ್ಲ, ನಾನು ಇಲ್ಲಿ ಗಂಟ ಮಾಡಿರೋ ತಪ್ಪು ಸಾಕು, ನನಗದು ಫೋನ್ ಮಾಡಬೇಡ ಅಂದರೆ ಈಗ ಒಂದು 6 ತಿಂಗಳಲ್ಲೂ ಮಾಡಿದ. ಯಾವಾಗ್ಲಾರೆ 6 ತಿಂಗಳು ವರ್ಷಕ್ಕೆ ಮಾಡ್ತಾನೆ. ಅಯ್ಯೋ ಅಕ್ಕ, ನೆಮ್ಮದಿಯಾಗಿ ಇವ್ನಿ ಕಣ ಕೆಂಪಕ್ಕ. ಈಗ ಕೂಲಿ ಮಾಡಿ ಕಮಲ ಮಾಡಲಿ, ನೆಮ್ಮದಿ ಅನ್ನೋದು ಬೇಕು ಮನ್ಸನ್ಗೆ ಅಲ್ವಕ್ಕ? ಏನೋ ಒಂದು ನೆಮ್ಮದಿ ಸ್ವಾಭಿಮಾನದಿಂದ ಬದುಕ್ತೇನೆ ಏನೋ ಖುಷಿ ನನ್ಗೆ. ಅದೇ ಅದೇ ಕಣಕ್ಕ, ಕೂಲಿ ಮಾಡಿದ್ರು ಏನು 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 ಉಂಡಿ ಅಕ್ಕ? ನಾನು ಕೆಲಸ ಮಾಡೋ ಕೂಲಿ ಕೆಲಸ ದುಡ್ಡೇ ಮಿಕ್ತದೆ. ಏನು ಏನು ಮಾಡ್ಕೊಂಡು ಉಂಡಿ? ಭಾನುವಾರ ಪಾಪ ಚಿನ್ನು ಇಲ್ಲ ಅವಳಾರೆ ಸಾರ್ನಾರು ಮಾಡಿಕೊಟ್ಟು ಕಳಿಸ್ತಾಳೆ, ಇಲ್ವಾ ನನ್ನಾರೇ ಬಮ್ಮ ಬಮ್ಮ ಅಂದ್ಬಿಟ್ಟು ಕರೀತದೆ. ನನ್ನ ಅಳಿಮೈನೂ ಅಷ್ಟೇ ಚೆನ್ನಾಗದೆ ಈಗ ಕನಕ, ಏನಿಲ್ಲ. ಹೆಂಗೋ ಚೆನ್ನಾಗಿರವ, ಹೆಂಗೋ ಚೆನ್ನಾಗಿರು ಅಕ್ಕ. ನಡಿ ಹೋಗದ, ನಾಷ್ಟೊತ್ತಿಗೆ ಹೊಂಟೋಗದ ನಡಿಯಕ್ಕ. ಅಯ್ಯೋ, ಇಲ್ಲೇನು ಮಾಡಿಯೇ? ಇಲ್ಲಕ್ಕ, ನಡಿ ಹೋಗದ. ನಾಷ್ಟ ಕಟ್ ಬೇರೆ ಕಾಕೆ ಕುತ್ಕಡಿಯ. ಈಗ ಹೊಂಟೋದ್ರೆ 6 ಗಂಟೆ ಬಸ್ ಸಿಗ್ತದೆ ಕಣವ. ಈಗ ಹೋದ್ರೆ ಕರೆಕ್ಟಾಗಿ ಹೋಗ್ಬೋದು ಒಂದು 8 ಗಂಟೆ ಅದಕ್ಕೆ. ನಮ್ಮ ಮನೇಲಿ ಇರೋದು ನಾಷ್ಟ ಗೀಷ್ಟ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗೋದಿದ್ರೆ ಹೋಗುವೆ ನಡಿ. 10 ಗಂಟೆಗೆ ಅಲ್ವಕ್ಕ ಹೋಗ್ಬಿಟ್ಟು. ಅಯ್ಯೋ, ನಾನು ಹಬ್ಬಕ್ಕೆ ಏನು ಮಾಡಿಲ್ಲ ಕಣ್ ಕೆಂಪಕ್ಕ. ಮನೆ ಕೆಲಸ ಮಾಡೀನಿ. ಹೊಸಿಯ ಒಂದು ಪಾವು ಪಡಿ ಅವನಾರೆ ಮಾಡ್ಕೊಬೇಡ್ದಕ್ಕ. ಸುಮ್ಮನೆ ಇರತ್ತಾಗಿ. ಹೋಗಿ ಅಕ್ಕಿ ತೊಳ್ದಾಕಿ ನೋಡ್ತೀನಿ. ಇವತ್ತು ಹೋದ್ರು ಹೋದ್ಯಾಕ, ಇಲ್ದಾರ ಇಲ್ಲ. ಮನೆ ಕೆಲಸ ಆಗದೆ. ಹೊಸಿ ಅಕ್ಕಿ ತೊಳ್ದಾಕ್ಬಿಡ್ತೀನಿ ಕನಕ. ಇನ್ನೇನಿಲ್ಲ, 2 ದಿವ್ಸ ಹಬ್ಬ. ಇವತ್ತು ಅಲ್ದೆ ನಳ್ಳೆಲ್ಲ ಹಾರಾಕ್ಬಿಟ್ಟು ಒಂಚೂರು ಬಿಸಿಲು ಬಂದ್ರೆ ಒಂಚೂರು ಬಿಸಿಲಿಗೆ ಹಾಕೋರು ಏನು ಹಾಕಿಲ್ಲ ಅಲ್ವಕ್ಕ? ಅಕ್ಕಿ ನಳ್ಳಲ್ಲಿ ಒಣಸ್ಕೋ, ಕಲ್ಲಂಗಾಯ್ತ ಚಕ್ಲಿ ನಿಪ್ಪಿಟ್ಟು ಚೆನ್ನಾಗಿ ಬರೋಕಿಲ್ಲ. ನಳ್ಳಲ್ಲಿ ಹಾರಕವ, ಇನ್ನು ಟೈಮ್ ಅದಯ್ಯೋ. ಎಷ್ಟು ಮಾಡಿಯೇ ಅಕ್ಕ? ಎಡೆ ಮಟ್ಟು ಮಾಡ್ತೀನಿ ಕನಕ. ಒಂದು ಪಾವು ಪಡೆವು ಮಾಡ್ಕೊತೀನಿ ಅಷ್ಟೇ, ಒಂದು ಪಾವು ಪಡೆವು ಮಾಡ್ಕೊತೀನಿ ಅಷ್ಟೇ ಕನಕ. ಸರಿ, ಸುಮ್ಕಿರವ. ಅಯ್ಯೋ ಸಾಕು, ಎಷ್ಟು ಮಾಡಿದ್ರು ಅಷ್ಟೇ ಹಾಕು. ಇನ್ನು ಯಾರಿಗೆ ಏನು ನಾಟ್ರಕೊಳಗೆ ಹೇಳಿ, ನಿಮ್ಮ ಅಕ್ಕಿಕೊಂದು ಹೇಳಿ. ಅಯ್ಯೋ, ಬಂದ್ರೆ ಬರಲಿ, ಬರ್ದಾರಿರ್ಲಿ ಅಕ್ಕ. ಒಂದು ಫೋನ್ ಮಾಡೋದು ಮಾಡ್ತೀನಿ. ಕಷ್ಟಕ್ಕಿಲ್ಲ ಸುಖಕ್ಕಿಲ್ಲ ಅವಳು. ಈಗ ಮಾತಾಡ್ತಿಲ್ವಲ್ಲ ಅನ್ಕೊಟ್ಟೆ. ಈಗ ಒಂದ್ಸತಿ ಕೆ ನಗರಕ್ಕೆ ಇವರು ಯಾರಪ್ಪ ಹೇಳಕ್ಕೆ ಬರಕ್ಕೆ ಕನಕ, ಜಯರಮಣ ಜಯರಮಣ ಮಗಳು ಮಗಳು ಮದುವೆಗೆ ಅಂದ್ಬಿಟ್ಟು ಕೆ ನಗರಕ್ಕೆ ಚಿತ್ರಕ್ಕೆ ಹೋಗಿತ್ತಿಲ್ವಾ ಮದುವೆಗೆ, ಅಲ್ಲಿ ಸಿಕ್ಕಿದ್ಲು. ಸಿಕ್ಬಿಟ್ಟು ಆಗ ಮಾತಾಡ್ಸಿದ್ಲು ಅವಳೇ ಅಕ್ಕನೇ. ಮಾತಾಡಿಸಿ, ಬೇಜಾರು ಮಾಡ್ಕೋಬೇಡ ಕಲೆ, ಹಂಗೆ ಹಿಂಗೆ, ಅಯ್ಯೋ ಇಷ್ಟು ದಿನ ದೂರವಾಗಿದ್ದು ಇನ್ಮೇಲೆ ಚೆನ್ನಾಗಿರೋದ, ಹಂಗೆ ಹಿಂಗೆ ಅಂತ ಅವಳೇ ಮಾತಾಡೋದು ಕಣ್ ಕೆಂಪಕ್ಕ. ನಾನಂತೂ ಮಾತಾಡಲಿಲ್ಲ ನಾನು. ಅಯ್ಯೋ ಪರವಾಗಿಲ್ಲ ಹಾಕು ತಾಯಿ, ಏನು ಪರವಾಗಿಲ್ಲ, ನಾನು ಹೇಳ್ತೀನಿ ಕೇಳು ಕಂಬ್ಲಿ.
ಸುಮ್ಮನಿರು. ಈಗ ಅವಳಾಗ ಅವಳೇ ಮಾತಾಡ್ಸಿದ್ಮೇಲೆ ಹಳೆ ದ್ವೇಷರನ್ನು, ಹಳೆ ಮಾತು, ಹಳೆ ಕತೆ ಯಾವುದು ಬೇಡ. ಸುಮ್ಮನಿರು, ಹೆಂಗೋ ಸರಿ ಆಯ್ತದೆ. ಅದು ಸರಿನೇ ಕನಕ. ಯಸದಿ, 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 ಹೇಳವ, ಹೇಳು ಒಂಚೂರ ಹೋಯ್ತೀವಿ. ಹೇಳು ಕೆಂಪಕ್ಕ. ಅಕ್ಕ ಹೇಳಕ್ಕ, ಮಕ ತೊಳ್ಕೊ ಹೋಗದ ಕೆಂಪಕ್ಕ. ಏಳು ಮ್ಯಾಕೆ. ಯಸದಿ, ಯಸದಿ. ಅಯ್ಯೋ, ಅದಕ್ಕೆ ಇದಕ್ಕೆ ಹಿಂಗೆ ಆಡ್ತಾ ಇದ್ದೀರಿ ಇಷ್ಟೊತ್ತಿಗೆ? ಕಮಲಕ್ಕ ಮನೆಗೂ ಅದಕ್ಕೆ ಕೂತಿದ್ದಿ. ಯಸದಿ, ಹ್ಞೂ, ಹೇಳವ, ಹೇಳು. ಏನು ಅಲ್ಲಿ ಇದು ಪಟೇಲ ಪುಟ್ಟ ಕಾಸು ಇಸ್ಕೋಬೇಕು. ಕೆಲಸ ಮಾಡಿಲ್ಲ ಅಂದರೆ ಗಿಂಜಾಡ್ತಾನೆ ಕಾಸು ಕೊಡೋಕ್ಕೆ. ಅವತ್ತೊಂದು ನಾಳೆ ಬಿಟ್ಕೊಂಡಿನಿ ಹಬ್ಬಕ್ಕೆ ಅಂದ್ಬಿಟ್ಟು ಒಂದು 20 ದಿವಸ ದುಡ್ಡ ಇಸ್ಕೊಂಡು ಮೊದಲು ಹೋಗ್ಬಿಟ್ಟು ಇಸ್ಕೋಬೇಕನ್ನವ. ಅದಕ್ಕೆ ಕತೆ ಹೇಳು. ಹಬ್ಬಕ್ಕೆ ಬಾಯಸದಿ. ಹ್ಞೂ, ಬರ್ತೀನಿ ಬಿಡಕ್ಕ, ಬರ್ತೀನಿ ಅಲ್ಲ. ಅಕ್ಕ ಹೇಳ್ ಕೆಂಪಕ್ಕ, 6 ಗಂಟೆ ಈಗ ಆಲ 5:30 ಕನಕ. ಇನ್ನು ಯಾವಾಗ ರೆಡಿ ಆಗೋದು? ಇನ್ನೇನು ರೆಡಿ ಅದಿ, ಮಕ ತೊಳ್ಕೊಂಡು ಹೋಗೋದು ನಡಿಯವ. ಏನು ಅಷ್ಟ ಮಾಡ್ಕೊಂಡು ಹೋಗಿರಿ ಇರತ್ಕೆ ದೇಕತ್ಕೆ. ಇನ್ನು 4 ದಿವಸ 5 ದಿವಸ ಹಬ್ಬ ಮಡಿಕೊಂಡು ನಾನು ಇಲ್ಲಿ ಕೂತ್ಕೊಂಡ್ರೆ ಆಯ್ಕಿಲ್ಲವ. ಅಕ್ಕಿ ತೊಳ್ದು ಹಾಕ್ಬೇಕು, ಅವ್ರು ತೊಳ್ದಿದಾರೆ ಇಲ್ವೋ? ಸಣ್ಣ ಮಕ್ಳ ತೊಳ್ಕೊತಾರೆ, ಸುಮ್ಮನಿರಿ. ಹೇಳಿವ್ರಿ ಫೋನ್ ಮಾಡಿ ಹೇಳತ್ಕೆ ತೊಳ್ಕೊಂಡು ಆರಕ್ಕೆ ಏನ್ಬಿಟ್ಟು ಅದೆಷ್ಟು ಗೊತ್ತಾಗಕ್ಕಿಲ್ಲ ಕಣ್ಮಗ ಅವ್ರಿಗೆ, ಗೊತ್ತಾಗಿಲ್ಲ. ಸುಮ್ಕಿರು, ಅಚ್ಚುಕಟ್ಟಾಗಿ ಮಾಡಕ್ಕೆ ಬರಕ್ಕಿಲ್ಲ. ಅವ್ರ ಅಕ್ಕಿ ಗಿಕ್ಕಿ ಸೋಸಿಲ್ಲ, ಅಕ್ಕಿ ಮಾಡಿ ಮಾಡ್ಬಿಟ್ಟು ಬಂದ್ಬಿಡ್ಬೇಕಾಗಿತ್ತು. ನಾನು ಹಸಿ ಮನೆಗೆ ಮಾಡಿಕೊಟ್ಟಿದ್ದೆ. ಇವ ಸೊಸೈಟಿ ಅಕ್ಕಿಯ ತಿಂಡಿಗೆ ಸೊಸೈಟಿ ಅಕ್ಕಿನೇ ಹಾಕದ ಅಂದ್ಬಿಟ್ಟು ಅವರು ಬೀಟಿ ರೈಸ್ ತರ್ಸ್ಕೊತಾರೆ ಉಣ್ಣಕ್ಕೆ. ಸೊಸೈಟಿ ಅಕ್ಕಿ ಅವೆಲ್ಲ ಸುಮ್ಮನೆ ಅವಕ್ಕೆ ತೊಳ್ದಾಗ ಹಾಲು ಹಾಕ್ಬಿಟ್ಟು ಬುಡ್ಸ್ಬಿಡೋದ ಅಂದ್ಬಿಟ್ಟು ಕಣ್ಮಗ. ಆಯ್ತದ ಅಕ್ಕಿ ಇರೋದಕ್ಕೆ ನಾಷ್ಟ ಮಾಡ್ಕೊಂಡು ಹೋಗಿವ್ರಿ, ಏನಾರು ಮಾಡಾಕೈತದೆ. ಮಾಡಕತ್ತೆ ಹೋಗಿ ಎದಳಿ ಒಂಚೂರು ಕಾಪಿ ಕಾಯಿಸಿ ಕೊಟ್ಬಿಡು ಸಾಕು. ಹೇಳವ ಅಕ್ಕ ಬಕ್ಕ, ನಾನು ತೊಳ್ಕೊಂಡು ಬಾತ್ರೂಮ್ಗೆ ಹೋಗ್ಬಿಟ್ಟು ಮಕ ತೊಳ್ಕೊ ಬರ್ತೀನಿ ಅಲ್ಲೇ. ಸರಿ ಕಣವ, ಆಯ್ತು ಹೋಗೋ, ನೀ ತೊಳೆಗೋ ಮಕವ, ಹೇಳ್ತೀನಿ ಹೇಳು. ಏನು ಕಮಲಕ್ಕ ಹೊಸಿ ಮಾತಾಡ್ತಾ ಹೋಗತ್ತಾಗೆ, ನೀವು ತಾನೇ ಹೊಸಿ ಹೊತ್ಕಂಟ ಮಾತಾಡೋದಕ್ಕೆ. ನನಗಂತೂ ನಿದ್ದೆ ಬಂದ್ಬಿಡ್ತು ಕಣದ್ಕೆ. ಅಯ್ಯೋ, ನೆನೆ ಎಲ್ಲ ಸಾಕಾದಂಗೆ ಆಯ್ತಲ್ಲ ಕಾರ್ನರಲ್ಲಿ ಓಡಾಡಿ ಓಡಾಡಿ ಮಗ. ಇವತ್ತು ಇತ್ತಾಗಿ ಮಾತಾಡಿಸ್ತಾಳೆ ಕಮ್ಲಿ, ಏನೇನೋ ಹೇಳ್ತಾಳೆ. ಇತ್ತಾಗ ನಿದ್ದೆನೂ ಬರ್ತದೆ, ಅತ್ತಾಗ ಮಾತುವೆ. ಸುಮಾರು ಹೊತ್ತು ಗಂಟ ಮನೆ ಮಾತಾಡಿ ಮಾತಾಡ್ಕೊ ಮಾತಾಡ್ಕೊ ಮನೆ ಕಂಡ್ವ ಆಮೇಲೂ ನಿದ್ದೆ ಬರ್ಲಿಲ್ಲ ಕಣ್ಮಗ. ಒಳ್ಳಾಡಿ ಒಳ್ಳಾಡಿ ಸಾಕಾಯ್ತು. ಈಗ 4 ಗಂಟೆಯಿಂದ ಏನೋ ನಿದ್ದೆ ಮಾಡಿರೋದು ನಾನು. ಹೋಗ್ಬಿಟ್ಟು ಮನೆಗೆ ಹೊಸಿ ಅಕ್ಕಿ ತೊಳ್ದು ಹಾರ ಹಾಕ್ಬಿಟ್ಟು ಮನೆಗೆ ಬಿಡ್ತೀನಿ. ಫೋನ್ ಮಾಡಿದ್ರೆ ಆಗದಪ್ಪ, ನೀವೇನು ಹಿಂಗೆ ಆಡಿರೋ ಕಾಣೆ. ಹೇಳ ಸತಿ ಹೇಳು, ನಡಿಯವ ಒಂಚೂರ ಮಾಡ್ಕೊಟ್ಬಿಟ್ಟು ನಡಿ ನಿಂದ ಅಮ್ಮಯ್ಯ ಅಂತೀನಿ. ಒಂಚೂರು ಕಾಪಿ ಕೊಟ್ಬಿಡು ಸಾಕು. ನೋಡ್ದಲ್ಲಿ ನಿಮ್ಮ ಅಣ್ಣನೇ ಹೆಂಗಿಂಜಾಡ್ತಿತ್ತು ಅಂದ್ಬಿಟ್ಟು ಅಲ್ಲ ಕಣತ್ಗೆ ಅದೇ ಯಾಕತ್ಕಂಗೆ ಆಡ್ತಿತ್ತು ಅಣ್ಣ. ಥೂ, ನಿಜವಾಗ್ಲೂ ಭಾಳ ಬೇಜಾರಾಯ್ತಿತ್ತು ಕಣತ್ಗೆ ನನಗತ್ತವೆ. ಜನಗಳು ಏನನ್ನ ಕೆಲವತ್ತಿಗೆ ಹಂಗೆ ಆಡಾರ. ಹಂಗೆ ಕಣೆ ಸರಿ, ಹಂಗೆ ನೀನು ಹೇಳ್ತೀಯ, ಹೆಂಗೆ ಬಾಳ್ಬೇಕು ನಾನು ಅನ್ಕುಟೆ. ಸುಮ್ಮನಿರು ಸುಮ್ಮನೆ. ಈಗ ಯಾಕೋ ಕುಡಿಯೋದು ಪಾಠ ಬಿಟ್ಟನೆ ಕಣ್ಮಗ. ಹಾಲೊಂದು ದುಡ್ಡು ಯಾವಾಗ ಅಕೌಂಟ್ಗೆ ಹೋಗೋಕ್ಕಾಯ್ತು ಆಗ್ಲಿಂದವ. ಸರಿ, ನೀವು ಅಣ್ಣನ ಹೆಸ್ರಿಗೆ ಹೋಗಂಗೆ ಹೆಂಗೆ ಮಾಡಿದ್ರಿ ನೀವು? ಸುಮ್ಮನೆ ನಿಮ್ಮ ಹೆಸ್ರಿಗೆ ಮಾಡಿಸ್ಕೋಬೇಕು ತಾನೆ. ಅಯ್ಯೋ, ಸೇರ್ ನಿಮ್ಮ ಅಣ್ಣ ಹೆಸ್ರಲ್ಲದೆ ಕಣವ. ಅದೇನೋ ಸೇರ್ ಕಟ್ಬೇಕಂತಲ್ಲ, ಹಾಲು ಹಾಕ್ಬೇಕು ಅಂದ್ರೆ ಈಗ ಅವನ ಹೆಸ್ರು ಇರೋದಕ್ಕೆ ಹಂಗೆ ಹೋಗ್ ಹಾಕ್ತೇವ್ನಿ, ಹಾಕ್ಲಿ ಮಗ.
ಹಿಂಗೆ ಕುಡ್ದು ಬಿಟ್ರೆ ಮನ್ಸನೇ ಎಲ್ಲ ಕಣ್ಮಗ. ಸುಮ್ಮನೆ ಮಾತಾಡಿದ್ದೆ ಮಾತಾಡೋದು. ನೋಡ್ದೆ ನೆನೆ ದಿವಸ ಹೆಂಗೆ ಬಂದಿದ್ದ ಅಂತ ಕರ್ನಾಟಕ. ನನಗೆ ನಾಚಿಕೆ ಆಯಿತು ಒಂದು ಇಡೀ. ಇವಳೆ ಹೆಂಗಸು ಗಂಡನ ಬಟ್ಟೆ ಒಳಗೋಗ್ದಿರ ಅನ್ನಕ್ಕಿಲ್ವ, ಹತ್ತಿ ಸಾಗದೆ ನೀರು ಇಕ್ಕೊಂಡು. ಪಾಪ ಮನೇಲಿ ಸೋಲಾರದೆ ಎಲ್ಲ ಅದೆಲ್ಲ ಅಚ್ಚುಕಟ್ಟಾಗಿ ನೀರು ಇಕ್ಕೊಂಡು. ಪಾಪ ರಶ್ಮಿನೂ ಲತ್ನೂ ಬೇಕಾದ್ರೆ ಬೆನ್ನು ಉಜ್ಕೊಡಿ ಅಂದ್ರೆ ಉಜ್ಕೊಡ್ತಾರೆ ಅವ. ನಮ್ಮ ಮಕ್ಳಂಗಲ್ವಾ, ಉಜ್ಜಿಸ್ಕೊಂಡು ನೀರು ಇಕ್ಕೊಂಡು ಅಚ್ಚುಕಟ್ಟಾಗಿ ಬಟ್ಟೆ ಇಕ್ಕೊಬರ್ದಾನೆ ಹೆಂಗೆ ಬಂದ ನೋಡು ಮತ್ತೆ. ನನಗೊಂದು ಇಡೀ ನಾಚಿಕೆ ಆಗೋಯ್ತು ಕಣ್ಮಗ. ನಿಮ್ಮ ಅಣ್ಣ ನೋಡ್ಬಿಟ್ಟು ಏನು ಚಂದ ಚೆನ್ನಾಗಿರೋ ಸರ್ಟ್ಗಳ ಮಾದೇವ ಓಸಿ ತಂದು ಮಡಗಿದಾನ. ಎಲ್ಲನೂ ಒಳ್ಳೊಳ್ಳೆ ಚೆನ್ನಾಗಿರೋರೆ ಸೊಟ್ ಸೊಟ್ನೆ ಪಂಚೆ ಇದು ಪ್ಯಾನ್ ಎಂಥದ್ದು ಅಂಗಿ, ಆಮೇಲಿಂದ ಸಾಲು ಏನು ಬೇಕಾದಷ್ಟು ಅವೆ ಕಣ್ಮಗ ಮನೇಲಿ. ಎಲ್ಲೋಲಿ ಅದೊಂದು ಬಟ್ಟೆ ಸಿಗಿಸ್ಕೊಂಡು ಸಿಗಿಸ್ಕೊಂಡು ಹೋಯ್ತಾನೆ. ಏನು ಮಾಡಿಯೇ ಏನು ಅನ್ನಕ್ಕಿಲ್ವವ. ಎಲ್ಲ ಮಕ್ಕಳು ನೋಡಿದ್ರೆ ಹಿಂಗೆ ಹಿಂಗೆ ಚೆನ್ನಾಗಿ ಡೀಸಿ ಇರಂಗ ಅವರೇ ಇವರು. ಅವ ಏನಂಗೆ ಇರ್ಸವ್ರಲ್ಲ ಅಂತ ನನ್ನ ಮಕ್ಳುಗಳೊಂದು ಮಾತಲ್ವ ಮಗ. ಅಯ್ಯೋ, ಎಲ್ಲರಿಗೂ ಗೊತ್ತು ಬಾ ಅಣ್ಣನ ಬುದ್ಧಿ ಬಾ. ಅದಕ್ಕೆ ಮನೆ ಕಂಡಿರ ಆಯ್ತಿವ ಏಳ್ಸುರಲ್ಲಿ ಇಷ್ಟೊತ್ತಿಗೆ ಹೋಗವ. ಒಂದೇ ಒಂದು ಲೋಟ ಕಾಪಿ ಕಾಯಿಸಿ ಕೊಟ್ಬಿಡು ಸಾಕು, ತಲೆ ನೋಯ್ತದೆ. ಕುಡಿದ್ಬಿಟ್ಟು ಹೊಂಟೋಯ್ತೀವಿ. ನಾಷ್ಟ ಮಾಡ್ಕೊಂಡು ಹೋಗ್ಬಿಡು. ಎತ್ಕೆ ಒಂಚೂರು ಉಪ್ಪಿಟ್ಟನಂಗೆ ಮಾಡ್ತೀನಿ. ಅವ ಹೋಗೋತ್ತಿಗೆ ನಾಷ್ಟ ಆಗಿರ್ತದೆ, ಮಾಡಿರ್ತಾರೆ. ಇವನು ಗೋವಿಂದ ಅಂಗಡಿಗೆ ಹೋಗ್ಬೇಕು, ಆಮೇಲೆ ಇವನು ಆಫೀಸ್ಗೆ ಹೋಗ್ಬೇಕಲ್ಲ ಮಾದೇವ, ಮಾಡಿರ್ತಾರೆ ಕತೆ. ನಾವು ಅಲ್ಲಿ ಹೋಗಿ ತಿಂತೀವಿ ನಡಿ ಈಗ. ನಡಿ ನಡಿ, ಕಾಪಿ ಕಾಯಿಸ್ಕೊಂಡು ನಡಿ. ಹ್ಞೂ ಸರಿ, ಅದಕ್ಕೆ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.